ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಅದರ ಆಚೆಗೆ ಎಸ್ ಐ ಟಿ ವರದಿ ಬರುವವರೆಗೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗೋದಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿಯವರೆಗೆ ಬರುವಂಥ ಸುದ್ದಿಗಳೆಲ್ಲವೂ ಕೂಡ ಊಹಾಪೋಹ, ಅಂತೆ ಕಂತೆ ಅಷ್ಟೇ. ಹೀಗಾಗಿ ಎಸ್ ಐ ಟಿ ವರದಿ ಬರುವವರೆಗೂ ಕೂಡ ನಾವು ಕಾಯಬೇಕಾಗತ್ತೆ, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ತಿಳಿದುಕೊಳ್ಳೋದಿಕ್ಕೆ. ಹೀಗಾಗಿ ಬಹಿರಂಗವಾಗಿ ಅಥವಾ ನಮ್ಮ ಕಣ್ಣಿಗೆ ಕಾಣುವಂತೆ ಏನೇನು ಬೆಳವಣಿಗೆ ಆಗ್ತಾ ಇದೆ ಅದನ್ನು ಮಾತ್ರ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಪ್ರಮುಖವಾಗಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆರಂಭದಲ್ಲಿ ಸಾಕ್ಷಿದಾರ ಅಂತ ಯಾರು ಬಂದಿದ್ದ, ಚಿನ್ನಯ್ಯ ಎನ್ನುವಂತಹ ವ್ಯಕ್ತಿ. ಆ ವ್ಯಕ್ತಿಯನ್ನ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಹದಿಮೂರು ದಿನಗಳ ಕಾಲ ಆತ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇದ್ದ. ವಿಚಾರಣೆ ನಡೆಸಲಾಯಿತು. ವಿಚಾರಣೆ ಒಂದು ಹಂತಕ್ಕೆ ಮುಕ್ತಾಯ ಆದಂತಹ ಕಾರಣಕ್ಕಾಗಿ ಆತನನ್ನ ಎಸ್ ಐ ಟಿ ಅಧಿಕಾರಿಗಳು ಮತ್ತೊಮ್ಮೆ ತಮ್ಮ ಕಸ್ಟಡಿಗೆ ಕೇಳಿಲ್ಲ. ಹೀಗಾಗಿ ಆತನನ್ನ ಶಿವಮೊಗ್ಗ ಜೈಲಿಗೆ ಕಳುಹಿಸಲಾಗಿದೆ. ಆದರೆ ಈ ಕ್ಷಣಕ್ಕೂ ಕೂಡ ಆತನನ್ನ ಆರೋಪಿ ಜೊತೆಗೆ ಸಾಕ್ಷಿದಾರನಾಗಿಯೂ ಕೂಡ ಪರಿಗಣಿಸಲಾಗಿದೆ. ಹೀಗಾಗಿ ಆತನಿಗೆ ಕೊಟ್ಟಂತ ರಕ್ಷಣೆ ಅಥವಾ ಪ್ರೊಟೆಕ್ಷನ್ ಇದೆಯಲ್ಲ, ಅದು ಕಂಟಿನ್ಯೂ ಆಗ್ತಾ ಇದೆ. ಒಂಬತ್ತನೇ ತಾರೀಕಿಗೆ ಮುಗಿಯುತ್ತೆ. ಆದರೆ ಅದಾದ ಬಳಿಕವೂ ಕೂಡ ಆತನಿಗೆ ಆ ರಕ್ಷಣೆಯನ್ನ ಅಥವಾ ಪ್ರೊಟೆಕ್ಷನ್ ಅನ್ನ ಕಂಟಿನ್ಯೂ ಮಾಡಲಾಗುತ್ತಂತೆ. ಕಾರಣ, ಈಗಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಆತನನ್ನ ಸಾಕ್ಷಿದಾರ ಅಂತಲೇ ಪರಿಗಣಿಸಿದ್ದಾರೆ. ಇನ್ನು ಆಗಾಗ ವಿಚಾರಣೆಗೆ ಆತನ ಅವಶ್ಯಕತೆ ಇತ್ತು ಅಂತಾದ್ರೆ ಕೋರ್ಟ್ ಪರ್ಮಿಷನ್ ಮೂಲಕ ಅಥವಾ ಬಾಡಿ ವಾರೆಂಟ್ನ ಮೂಲಕ ಆತನನ್ನ ಕರ್ಕೊಂಡು ಬಂದು ವಿಚಾರಣೆಯನ್ನ ಮುಂದುವರಿಸಲಾಗುತ್ತೆ. ಇನ್ನು ಈ ಚಿನ್ನಯ್ಯ ಎನ್ನುವಂತಹ ವ್ಯಕ್ತಿ ಅರೆಸ್ಟ್ ಆಗೋದಿಕ್ಕೆ ಪ್ರಮುಖವಾದಂಥ ಕಾರಣ ಏನಪ್ಪಾ ಅಂದ್ರೆ, ಒಂದಷ್ಟು ಬೇರೆ ಬೇರೆ ಕಾರಣಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಕೊಡ್ತಿದ್ದಾರೆ. ಆದ್ರೆ ಅದರ ಆಚೆಗೆ ಪ್ರಮುಖವಾದಂಥ ಕಾರಣ ಅಂದ್ರೆ, ಆತ ಒಂದು ತಲೆಬುರುಡೆಯನ್ನ ಕೋರ್ಟ್ಗೂ ಕೂಡ ತಂದಿದ್ದ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಡುವಂತ ಸಂದರ್ಭದಲ್ಲಿ ಅದಕ್ಕೂ ಮುನ್ನ ಸ್ಟೇಷನ್ಗೂ ಕೂಡ ಆತ ತೆಗೆದುಕೊಂಡು ಹೋಗಿದ್ದ. ಅದಾದ ಬಳಿಕ ಆ ತಲೆಬುರುಡೆ ರಹಸ್ಯವನ್ನ ಭೇದಿಸೋಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾರೆ. ಎಲ್ಲಿಂದ ತಂದಿದ್ದು ತಲೆಬುರುಡೆ ಅಂತ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಆತ ಆ ತಲೆಬುರುಡೆ ತಂದಿದ್ದು ಎಲ್ಲಿದ್ದ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿರ್ಲಿಲ್ಲ. ಒಮ್ಮೆ ಅವ್ರು ತಂದು ಕೊಟ್ಟಿದ್ದು ಅಂದ್ರೆ ಮತ್ತೊಮ್ಮೆ ಮಗ ಮಗದೊಬ್ಬರ ಹೆಸರನ್ನ ಹೇಳ್ತಾ ಇದ್ದ. ಹೀಗಾಗಿ ಆತನಲ್ಲಿ ಸಾಕಷ್ಟು ಗೊಂದಲ ಇತ್ತು. ಆ ಗೊಂದಲದ ಕಾರಣಕ್ಕಾಗಿಯೇ, ಇನ್ನಷ್ಟು ವಿಚಾರಣೆಯ ಅಗತ್ಯ ಇದೆ ಎನ್ನುವಂಥ ಕಾರಣಕ್ಕಾಗಿಯೇ ಆತನನ್ನ ಪೊಲೀ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ತೆಗೆದುಕೊಂಡಿದ್ರು. ಅದಾದ ನಂತರ ಒಂದೊಂದೇ ವಿಚಾರವನ್ನ ಬಾಯಿ ಬಿಡಿಸಿದ ಬಳಿಕ ಒಂದಷ್ಟು ಮಂದಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿ ವಿಚಾರಣೆಗೆ ಕರೆಸಿಕೊಳ್ಳಲಾಯಿತು. ಅದರಲ್ಲಿ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಆರೋಪವನ್ನು ಹೊತ್ತಿಕೊಂಡಿದ್ದಂಥ ಉದಯ್ ಉದಯ್ ಜೈನ್ರನ್ನ ಕರೆಸಲಾಗಿತ್ತು. ಆದರೆ ಉದಯ್ ಜೈನ್ ಕರೆಸಿದ ಕಾರಣ ಇನ್ನೂ ಕೂಡ ಸ್ಪಷ್ಟವಾಗಿ ಗೊತ್ತಿಲ್ಲ. ಆರಂಭದಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇರಬಹುದು ಅಂತ ಹೇಳಿ, ಆದ್ರೆ ಅದಲ್ಲ. ಚಿನ್ನಯ್ಯ ಉದಯ್ ಜೈನ್ ಹೆಸರನ್ನ ಬಾಯಿ ಬಿಟ್ಟಿದ್ದ ಅಂತೆ, ಆದ್ರೆ ಯಾವ ಕಾರಣಕ್ಕಾಗಿ ಅಂತ ಗೊತ್ತಿಲ್ಲ.
ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವರದಿ ಆಗ್ತಾ ಇದೆ, ಅದರ ಸ್ಪಷ್ಟವಾಗಿ ಗೊತ್ತಿಲ್ಲ. ಒಟ್ಟಾರೆಯಾಗಿ ಉದಯ್ ಜೈನ್ಗೆ ನೋಟಿಸ್ ಅನ್ನು ಸರ್ವ್ ಮಾಡಲಾಯಿತು, ವಿಚಾರಣೆಯನ್ನು ಕೂಡ ನಡೆಸಲಾಯಿತು. ಅದಾದ ನಂತರ ಉದಯ್ ಜೈನ್ ಇದ್ದಕ್ಕಿದ್ದ ಹಾಗೆ ಮಾಧ್ಯಮಗಳ ಮುಂದೆ ಬಂದು ನಾನು ದಯಾಮರಣಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೇನೆ ರಾಷ್ಟ್ರಪತಿಗಳಿಗೆ ಎನ್ನುವ ರೀತಿಯಲ್ಲಿ ಆತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದ. ಅದಾದ ನಂತರ ಹೋರಾಟದಲ್ಲಿ ಯಾರ್ಯಾರು ಗುರುತಿಸ್ಕೊಂಡಿದ್ರೋ ಸೌಜನ್ಯ ಹೋರಾಟದಲ್ಲಿ ಅವರಿಗೂ ಕೂಡ ನೋಟಿಸ್ ಅನ್ನು ಸರ್ವ್ ಮಾಡಲಾಯಿತು. ಪ್ರಮುಖವಾಗಿ ಯೂಟ್ಯೂಬರ್ ಆಗಿರುವಂತಹ ಅಭಿಷೇಕ್ ನಿರಂತರವಾಗಿ ಒಂದಷ್ಟು ದಿನಗಳ ಕಾಲ ವಿಚಾರಣೆ ನಡೆಯಿತು. ಅದರ ಸ್ಪಷ್ಟವಾದಂಥ ಕಾರಣ ಗೊತ್ತಾಗ್ತಿಲ್ಲ, ಯಾವ ಕಾರಣಕ್ಕಾಗಿ ವಿಚಾರಣೆ ನಡೆಯಿತು ಅಂತ ಹೇಳಿ. ಒಟ್ಟಾರೆಯಾಗಿ ನೋಟಿಸ್ ಅನ್ನು ಸರ್ವ್ ಮಾಡಿ ವಿಚಾರಣೆ ನಡೆಸಲಾಗಿತ್ತು. ಈಗಾಗಲೇ ಅಭಿಷೇಕ್ನನ್ನ ಮನೆಗೆ ಕಳಿಸಲಾಗಿದೆ. ಮತ್ತೊಮ್ಮೆ ನಾಳೆ ಬರೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆಯಂತೆ. ಒಂದಷ್ಟು ಮಂದಿ ಅರೆಸ್ಟ್ ಆಗುವಂತ ಸಾಧ್ಯತೆ ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ರು, ಆದ್ರೆ ಅಂತಹ ಬೆಳವಣಿಗೆ ಏನೂ ಕೂಡ ಆಗಿಲ್ಲ. ಅದಾದ ಬಳಿಕ Jayanth T, girish Mattannaver ಹಾಗೆ ಸೌಜನ್ಯ ಮಾವ Vittal gowda ಇವರ ವಿಚಾರಣೆಯನ್ನು ಕೂಡ ನಡೆಸಲಾಯಿತು. ಸದ್ಯ ಅವರ ವಿಚಾರಣೆ ಎಲ್ಲವೂ ಕೂಡ ಒಂದು ಹಂತಕ್ಕೆ ಮುಕ್ತಾಯ ಆಗಿದೆ. ಇವತ್ತು ಮತ್ತೊಮ್ಮೆ ಅವರಿಗೆ ಬರೋದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಒಂದಷ್ಟು ಕಡೆಗಳಲ್ಲಿ ಸುದ್ದಿ ಬರ್ತಾ ಇತ್ತು, ಅವರನ್ನ ಎಸ್ ಐ ಟಿ ಕಚೇರಿಯಲ್ಲೇ ಇರಿಸಿಕೊಳ್ಳಲಾಗಿದೆ ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಆದರೆ ಎಸ್ ಐ ಟಿ ಕಚೇರಿಯಲ್ಲಿ ಇರಿಸಿಕೊಂಡಿಲ್ಲ, ಅವರನ್ನ ಸೀದಾ ಮನೆ ಕಳಿಸಿಕೊಡಲಾಗಿತ್ತು. ಇವತ್ತು ಮತ್ತೊಮ್ಮೆ ಅವರಿಗೆ ಹಾಜರಾಗೋದಕ್ಕೆ ಸೂಚನೆ ಕೊಡಲಾಗಿದೆ. ಹೀಗಾಗಿ ಒಬ್ಬೊಬ್ಬರಾಗಿ ಮತ್ತೊಮ್ಮೆ ಇದೀಗ ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಈ ವಿಚಾರಣೆಯ ಸಂದರ್ಭದಲ್ಲಿ ತಲೆಬುರುಡೆಯ ರಹಸ್ಯ ಇದೀಗ ಹೊರಗಡೆ ಬಂದಿದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಮಾಹಿತಿ ಬರ್ತಾ ಇದೆ. ಇದು ಕೂಡ ಅಧಿಕೃತವಾದಂಥ ಮಾಹಿತಿ ಅಲ್ಲ, ಆದರೆ ಬಹಿರಂಗವಾಗಿ ಕಣ್ಣಿಗೆ ಕಾಣುವಂತ ಒಂದಷ್ಟು ಬೆಳವಣಿಗೆ ಆಯಿತು. ಅದೇನಪ್ಪ ಅಂದ್ರೆ, ನಿನ್ನೆ ರಾತ್ರೋರಾತ್ರಿ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಸೌಜನ್ಯ ಮಾವ ವಿಠಲ್ ಗೌಡ್ರನ್ನ ಈ ನೇತ್ರಾವತಿ ನದಿ ದಡದಲ್ಲಿರುವಂಥ ಬಂಗ್ಲೆ ಗುಡ್ಡೆಗೆ ಸ್ಥಳ ಮಹಜರಿಗೆ ಅಂತ ಕರ್ಕೊಂಡು ಹೋಗಲಾಗಿತ್ತು. ಆಗ ಒಂದಷ್ಟು ಮಾಧ್ಯಮಗಳಲ್ಲಿ ವರದಿ ಬಂತು, ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ, ಇನ್ನೇನು ಸ್ವಲ್ಪ ಹೊತ್ತಿಗೆ ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ. ಅದರ ಅರೆಸ್ಟ್ಗೆ ಸಂಬಂಧಪಟ್ಟಾಗ ಯಾವುದೇ ಬೆಳವಣಿಗೆ ಆಗಲಿಲ್ಲ. ಅದರ ಬದಲಾಗಿ ಕೇವಲ ಸ್ಥಳ ಮಹಜರು ಮಾತ್ರ ನಡೀತು. ಅದಾದ ನಂತರ ಒಂದಷ್ಟು ಸಂಗತಿಗಳೆಲ್ಲವೂ ಕೂಡ ಹೊರಗಡೆ ಬರೋದಕ್ಕೆ ಶುರುವಾಯಿತು. ಅದೇನಪ್ಪಾ ಅಂದ್ರೆ, ಈ ತಲೆಬುರುಡೆಯನ್ನ ತಂದು ಕೊಟ್ಟಿದ್ದು ಸೌಜನ್ಯ ಮಾವಾಗಿರುವಂತ ವಿಠಲ್ ಗೌಡ್ರು ಎನ್ನುವಂಥ ಸಂಗತಿ. ಹೇಗೆ ಅಂದ್ರೆ, ಈ ಚಿನ್ನಯ್ಯ ಮೊದಲಿಗೆ ಕಣ್ಣಿಗೆ ಬಿದ್ದಿದ್ದು ವಿಠಲ್ ಗೌಡ್ರ ಕಣ್ಣಿಗಂತೆ. ಆತ ಉಜಿರೆಗೆ ವಾಪಸ್ ಬಂದು ಒಂದು ಕಡೆ ಕೆಲಸ ಮಾಡುವಂತ ಸಂದರ್ಭದಲ್ಲಿ ವಿಠಲ್ ಗೌಡ್ರ ಕಣ್ಣಿಗೆ ಬಿದ್ದು, ಅದಾದ ನಂತರ ಈಗಾಗಲೇ ಹೋರಾಟವನ್ನ ಮಾಡ್ತಿದ್ದ ಕಾರಣಕ್ಕಾಗಿ ಆತ ಈ ಹಿಂದೆ ಒಂದಷ್ಟು ಹೆಣವನ್ನ ಹೂತಿದ್ದೆ ಅಂತ ಹೇಳಿದಂತಹ ಕಾರಣಕ್ಕಾಗಿ ಆತನ ಕರ್ಕೊಂಡು ಹೋಗಲಾಯಿತು. ಅದಾದ ನಂತರ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗಿತ್ತು. ಅದಾದ ನಂತರ ಚಿನ್ನಯ್ಯ ಹೇಳಿದಂತೆ ಈ ಬಂಗ್ಲೆ ಗುಡ್ಡೆಯಲ್ಲಿ ಸಾಕಷ್ಟು ಹೆಣವನ್ನ ಹೂತಿದ್ದೇನೆ ನಾನು ಎನ್ನುವ ರೀತಿಯಲ್ಲಿ. ಹೀಗಾಗಿ ದೂರನ್ನ ಕೊಡಬೇಕು ಅಂತಾದ್ರೆ ಸಾಕ್ಷಿಯಾಗಿ ಒಂದು ತಲೆಬುರುಡೆಯ ಅವಶ್ಯಕತೆ ಇತ್ತು. ಹೀಗಾಗಿ ಚಿನ್ನಯ್ಯನ ಸೂಚನೆಯಂತೆ ಸೌಜನ್ಯ ಮಾವಾಗಿರುವಂಥ ವಿಠಲ್ ಗೌಡ್ರು ಪ್ರದೀಪ್ ಗೌಡ ಅನ್ನುವಂಥವರ ಜೊತೆಗೆ ಸೀದಾ ಬಂಗ್ಲೆ ಗುಡ್ಡೆಗೆ ಹೋಗಿ ಒಂದು ತಲೆಬುರುಡೆಯನ್ನ ಎತ್ಕೊಂಡು ಬಂದು ಅದನ್ನ ವಿಡಿಯೋ ರೆಕಾರ್ಡ್ ಕೂಡ ಮಾಡ್ಕೊಳ್ತಾರಂತೆ. ಕಾನೂನು ರೀತಿಯಲ್ಲಿ ನೋಡ್ತಾ ಹೋದ್ರೆ ಇದು ಯಾವುದೇ ಕಾರಣಕ್ಕೂ ಸರಿಯಲ್ಲ, ಅದು ಕಾನೂನು ಬಾಹಿರ. ಯಾರಿಗೂ ಕೂಡ ಆ ರೀತಿಯಾಗಿ ಅರಣ್ಯ ಪ್ರದೇಶಕ್ಕೆ ಹೋಗಿ ಅದಾಗಲೇ ಹೂತಿಟ್ಟಿರುವಂತಹ ಅಥವಾ ಭೂಮಿಯ ಮೇಲೆ ಸಿಗುವಂತಹ ಅಸ್ಥಿ ಪಂಜರವನ್ನು ತೆಗೆಯೋದಿಕ್ಕಾಗ್ಲಿ ಅಥವಾ ತಲೆಬುರುಡೆಯನ್ನು ಎತ್ಕೊಂಡು ಬರೋದಕ್ಕಾಗ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅವಕಾಶ ಇಲ್ಲ. ಅದರಲ್ಲಿ ಹೋರಾಟ ಎನ್ನುವಂಥ ಕಾರಣಕ್ಕಾಗಿ ಆ ರೀತಿಯಾಗಿ ತಲೆಬುರುಡೆಯನ್ನ ಎತ್ಕೊಂಡು ಬರಲಾಯಿತು ಎನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಅಂದ್ರೆ ಆ ತಲೆಬುರುಡೆಯನ್ನ ತಂದಿದ್ದು ವಿಠಲ್ ಗೌಡ್ರು ಎನ್ನುವಂಥ ಸಂಗತಿ ಸ್ವತಃ ವಿಠಲ್ ಗೌಡ್ರು ಅದನ್ನ ಒಪ್ಕೊಂಡಿದ್ದಾರಂತೆ. ಆ ಕಾರಣಕ್ಕಾಗಿಯೇ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಲಾಗಿತ್ತು. ಅಂದ್ರೆ ಬೇರೆ ಕಾರಣಗಳು ಇರೋದಿಲ್ಲ ಸ್ಥಳ ಮಹಜರು ಅಂತಂದ್ರೆ. ಆ ಬುರುಡೆ ವಿಚಾರದಲ್ಲಿ ಸ್ಥಳ ಮಹಜರು ಆಗಬೇಕಾಗಿತ್ತು, ಆದ್ರೆ ಈ ಹಿಂದೆ ಆಗಿರ್ಲಿಲ್ಲ. ಈ ಚಿನ್ನಯ್ಯ ಪದೇ ಪದೇ ಗೊಂದಲಕಾರಿ ಹೇಳಿಕೆಯನ್ನು ಕೊಡ್ತಿದ್ದ ಕಾರಣಕ್ಕಾಗಿ ಈಗ ವಿಠಲ್ ಗೌಡ್ರು ಒಪ್ಕೊಂಡಂತ ಕಾರಣಕ್ಕಾಗಿ ಅಲ್ಲಿ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಲಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಂಗತಿ ರಿವೀಲ್ ಆಗತ್ತೆ. ಯಾಕೆ ತಲೆಬುರುಡೆ ತಂದ್ರು, ನಿಜವಾಗ್ಲೂ ಇದರ ಹಿಂದೆ ಬೇರೆ ಉದ್ದೇಶ ಏನಾದರೂ ಇತ್ತಾ ಅಥವಾ ಯಾವ ಉದ್ದೇಶ ಇತ್ತು, ಅವೆಲ್ಲದಕ್ಕೆ ಸಂಬಂಧಪಟ್ಟಾಗ ಮುಂದಿನ ದಿನಗಳಲ್ಲಿ ಸ್ಪಷ್ಟತೆ ಸಿಗತ್ತೆ. ಈಗ ನಾವೇನೇ ಮಾತಾಡಿದ್ರು ಕೂಡ ಅದು ಊಹಾ ಪೋಹ ಅಂತೆ ಕಂತೆ ಅಷ್ಟೇ ಅಂತ ಅನ್ಸ್ಕೊಳ್ಳುತ್ತೆ. ಎಸ್ ಐ ಟಿ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಾಗ ಏನು ಮಾಡ್ತಿದ್ದಾರೆ ಏನೂ ಕೂಡ ಗೊತ್ತಿಲ್ಲ. ಅದರ ಆಚೆಗೆ ಮತ್ತೊಂದು ಶಾಕಿಂಗ್ ಸಂಗತಿ ಎನ್ನುವ ರೀತಿಯಲ್ಲಿ ಒಂದಷ್ಟು ವಿಚಾರಗಳು ಹೊರಗಡೆ ಬರ್ತಾ ಇದೆ. ಬ್ಯಾಂಗ್ಳೂರ್ ಪೋಸ್ಟ್ ಎನ್ನುವಂಥ ವೆಬ್ಸೈಟ್ನಲ್ಲಿ ಒಂದು ಸುದ್ದಿಯನ್ನು ಪ್ರಕಟ ಮಾಡಲಾಗಿದೆ. ಸದ್ಯ ಕನ್ನಡದ ಒಂದಷ್ಟು ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಈ ಸುದ್ದಿ ಪ್ರಸಾರ ಆಗ್ತಾ ಇದೆ. ಅಲ್ಲಿ ಸ್ಥಳ ಮಹಜರಿಗೆ ಹೋದಂತಹ ಸಂದರ್ಭದಲ್ಲಿ ಇನ್ನೊಂದಷ್ಟು ಅಸ್ಥಿಪಂಜರಗಳು ಪತ್ತೆಯಾಗಿದೆಯಂತೆ. ಒಂದಷ್ಟು ಕಡೆಗಳಲ್ಲಿ ಮೂರು ಅಂತಿದ್ದಾರೆ, ಇನ್ನೊಂದಷ್ಟು ಕಡೆಗಳಲ್ಲಿ ಐದು ಅಂತಿದ್ದಾರೆ. ಅದನ್ನು ನೋಡಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅರೆಕ್ಷಣ ಅವಕ್ಕಾಗಿದ್ದಾರಂತೆ. ಅಂದ್ರೆ ಇದ್ಯಾವ ಪ್ರದೇಶ ಈ ರೀತಿಯಾಗಿ ಅಸ್ಥಿಪಂಜರಗಳು ಸಿಗ್ತಿದೆಯಲ್ಲ ಎನ್ನುವ ರೀತಿಯಲ್ಲಿ. ಹೀಗಾಗಿ ನಾಳೆ ಎ ಸಿ ನೇತೃತ್ವದಲ್ಲಿ, ಸ್ಟೆಲ್ಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ಮತ್ತೊಮ್ಮೆ ಸ್ಥಳ ಮಹಜರು ನಡೆದು ಆ ಅಸ್ಥಿಪಂಜರಗಳನ್ನ ವಶಕ್ಕೆ ತೆಗೆದುಕೊಂಡು ಎಫ್ ಎಸ್ ಎಲ್ಗೆ ಕಳುಹಿಸಿಕೊಡಲಾಗುತ್ತೆ ಎನ್ನುವಂತ ಮಾಹಿತಿ ಬರ್ತಾ ಇದೆ. ಹಾಗೆ ಏಕಾಏಕಿ ಅಸ್ಥಿಪಂಜರ ಸಿಕ್ತು ಅಂದ ತಕ್ಷಣ ತೆಗೆದುಕೊಂಡು ಬರೋದಕ್ಕಾಗೋದಿಲ್ಲ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ವಿಡಿಯೋಗ್ರಾಫ್ ಅನ್ನ ಮಾಡಿದ್ದಾರೆ. ಜೊತೆಗೆ ಆ ಪ್ರದೇಶವನ್ನ ಕಾಪಾಡುವಂತ ಉದ್ದೇಶದಿಂದ ಅಥವಾ ಸಾಕ್ಷಿನಾಶ ಆಗದ ರೀತಿಯಲ್ಲಿ ಸದ್ಯ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಒಂದಷ್ಟು ಪೊಲೀಸರ ಸೆಕ್ಯೂರಿಟಿ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇವತ್ತು ಆ ಭಾಗದಲ್ಲಿ ಒಂದು ಟೈಟ್ ಸೆಕ್ಯೂರಿಟಿ ವ್ಯವಸ್ಥೆಯೂ ಕೂಡ ಇದೆ. ಅಂದ್ರೆ ಆ ಕಾರಣಕ್ಕಾಗಿಯೇ, ಅಂದ್ರೆ ಅಲ್ಲೊಂದಷ್ಟು ಅಸ್ಥಿಪಂಜರಗಳು ಇದೆ ಎನ್ನುವ ಕಾರಣಕ್ಕಾಗಿಯೇ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ಒಂದು ಮಾಹಿತಿ. ಇನ್ನೊಂದು ಮಾಹಿತಿಯ ಪ್ರಕಾರ ಇಲ್ಲ, ಈಗಾಗಲೇ ಸ್ಥಳ ಮಹಜರು ಮಾಡಿದ್ದಾರೆ, ಆ ಕಾರಣಕ್ಕಾಗಿ ಅಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆ ಎನ್ನುವಂತ ಮಾಹಿತಿಯು ಕೂಡ ಬರ್ತಿದೆ. ಆದ್ರೆ ಒಳಗೆ ಏನೋ ಒಂದಷ್ಟು ಬೆಳವಣಿಗೆ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದು ಏನು ಬೆಳವಣಿಗೆ ಎನ್ನುವಂತ ಸ್ಪಷ್ಟ ಮಾಹಿತಿ ಯಾರಿಗೂ ಕೂಡ ಸಿಗ್ತಾ ಇಲ್ಲ. ನಾಳೆ ಏನಾದ್ರೂ ಅಲ್ಲಿ ಮತ್ತೆ ಸ್ಥಳ ಮಹಜರು ನಡೆದ್ರೆ ಈ ಮಾತಿಗೆ, ಅಂದ್ರೆ ಅಲ್ಲೊಂದಷ್ಟು ಅಸ್ಥಿಪಂಜರಗಳು ಇದೆ ಎನ್ನುವಂಥ ಮಾತಿಗೆ ಇನ್ನಷ್ಟು ಪುಷ್ಟಿ ಸಿಕ್ಕ ರೀತಿಯಲ್ಲಿ ಆಗತ್ತೆ. ಜೊತೆಗೆ ಆ ಸ್ಥಳ ಮಹಜರು ನಡೆದಂತಹ ಪ್ರದೇಶದ ಮಣ್ಣನ್ನು ಕೂಡ ಇದೀಗ ಎಫ್ ಎಸ್ ಎಲ್ಗೆ ಕಳುಹಿಸಿ ಕೊಡಲಾಗಿದೆ. ಅದೇ ಜಾಗದ ಏನ್ ಕತೆ ಎನ್ನುವಂಥ ರೀತಿಯಲ್ಲಿ. ಆದ್ರೆ ಇನ್ನೊಂದಷ್ಟು ವಿಚಾರಗಳಿಗೆ ತೆರೆ ಬಿದ್ದಂತಾಗಿದೆ. ಯಾಕಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ವರದಿ ಆಗ್ತಾ ಇತ್ತು, ಆ ಅಸ್ಥಿಪಂಜರವನ್ನ ಅಥವಾ ತಲೆಬುರುಡೆಯನ್ನ ಯಾವುದೋ ಲ್ಯಾಬ್ ಇಂದ ತರಲಾಗಿದೆ, ಅಥವಾ ಇನ್ಯಾವುದೋ ಹಾಸ್ಪಿಟಲ್ ಇಂದ ತರಲಾಗಿದೆ, ಅಥವಾ ಇನ್ಯಾವುದೋ ಎಫ್ ಎಸ್ ಎಲ್ ಕಚೇರಿಯಿಂದ ತರಲಾಗಿದೆ ಎನ್ನುವಂಥ ವರದಿಗಳು ಬರ್ತಾ ಇತ್ತಲ್ಲ. ಇಲ್ಲ, ಅದು Dharmasthala ದ ನೇತ್ರಾವತಿ ನದಿದಡದಲ್ಲಿರುವಂತಹ ಬಂಗ್ಲಗುಡ್ಡೆಯಲ್ಲೇ ತರಲಾಗಿದೆ ಅನ್ನೋದಕ್ಕೆ ಸ್ಪಷ್ಟತೆ ಸಿಗ್ತಾ ಇದೆ. ಅದನ್ನ ಡಿಗ್ ಮಾಡಿ ತೆಗೆಯಲಾಯ್ತಾ, ಅಂದ್ರೆ ಒಳಗಡೆಯಿಂದ ತೆಗೆಯಲಾಯ್ತಾ ಅಥವಾ ಭೂಮಿಯ ಮೇಲ್ಭಾಗದಲ್ಲೇ ಆ ತಲೆಬುರುಡೆ ಏನಾದರೂ ಪತ್ತೆ ಆಯ್ತಾ, ಅದಿನ್ನಷ್ಟೇ ಗೊತ್ತಾಗಬೇಕಿದೆ. ಆ ತಲೆಬುರುಡೆ ಏನಾದರೂ ಆತ್ಮಹತ್ಯೆ ಮಾಡ್ಕೊಂಡಂಥವ್ರದ ಅಥವಾ ಅಲ್ಲಿ ಬೇರೆ ಏನಾದರೂ ಕೃತ್ಯ ನಡೆದು ಆ ರೀತಿಯಾಗಿ ಏನಾದರೂ ಆಯ್ತಾ, ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಮುಂದಿನ ದಿನಗಳಲ್ಲಿ ಕ್ಲಾರಿಟಿ ಸಿಗಬೇಕಿದೆ. ಸದ್ಯಕ್ಕಂತೂ ಯಾವುದೇ ಸ್ಪಷ್ಟತೆಯೂ ಕೂಡ ಇಲ್ಲ. ಸದ್ಯಕ್ಕಿಷ್ಟು ಬೆಳವಣಿಗೆ ಆಗಿದೆ. ಅದ್ರ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಸ್ಥಳ ಮಹಜರು ಮಾತ್ರ ನಡೆದಿದೆ. ಅದು ಕೂಡ ವಿಠಲ್ ಗೌಡ್ರನ್ನೇ ಸ್ಥಳ ಮಹಜರಿಗೆ ಕರ್ಕೊಂಡು ಹೋದಂಥ ಕಾರಣಕ್ಕಾಗಿ ಅವರೇ ತಲೆಬುರುಡೆಯನ್ನು ತಂದಿದ್ದು ಅನ್ನೋದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿದ್ರಲ್ಲೂ ಕೂಡ ನಾಳೆಯ ಬೆಳವಣಿಗೆ ಇದೀಗ ಕುತೂಹಲ ಮೂಡಿಸ್ತಾ ಇದೆ. ನಾಳೆ ಏನಾದರೂ ಅಲ್ಲಿ ಎ ಸಿಯನ್ನು ಕರ್ಕೊಂಡು ಹೋದ್ರು ಅಂತಾದ್ರೆ ಅಲ್ಲೊಂದಷ್ಟು ಅಸ್ಥಿಪಂಜರಗಳು ಇರೋದು ಪಕ್ಕಾ ಅಂತ ಆಗತ್ತೆ. ಅದಾದ ನಂತರ ನೋಡೋಣ ಉಳಿದ ವಿಚಾರವನ್ನು. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಅದರ ಆಚೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಇದು ಷಡ್ಯಂತ್ರ ಹಾಗೆ ಹೀಗೆ ಎನ್ನುವಂಥ ಚರ್ಚೆ, ದೆಹಲಿಯಲ್ಲಿ ಷಡ್ಯಂತ್ರವನ್ನು ರೂಪಿಸಲಾಗಿತ್ತು ಅಂತ ಹೇಳಿ ಸಂಸದರಾಗಿರುವಂಥ ಸಸಿಕಾಂತ್ ಸೆಂಥಿಲ್ ಹೆಸರನ್ನು ಕೂಡ ತರಲಾಯಿತು. ಅವರ ಹೆಸರು ಸೆಂಥಿಲ್ ಅಂತ ಇದ್ದಂಥ ಕಾರಣಕ್ಕೆ ಒಂದಷ್ಟು ಜನ ಕ್ರಿಶ್ಚಿಯನ್ ಅಂತ ಅನ್ಕೊಂಡಿದ್ರು. ಹೀಗಾಗಿ ಹಿಂದೂ ಧರ್ಮದ ಮೇಲೆ ಅವರು ಕ್ರಿಶ್ಚಿಯನ್ ಆಗಿ ದಾಳಿ ಮಾಡಿದ್ರು ಎನ್ನುವಂಥ ಮಾತುಗಳಿತ್ತು. ಅದಕ್ಕೆ ಸೆಂಥಿಲಿನ ಸ್ಪಷ್ಟನೆ ಕೊಟ್ಟರು, ನಾನು ಓರ್ವ ಹಿಂದೂ, ಸೆಂಥಿಲ್ ಅನ್ನೋದು ಕ್ರಿಶ್ಚಿಯನ್ ನೇಮ್ ಅಲ್ಲ, ಸೆಂಥಿಲ್ ಅಂದ್ರೆ ಅದು ಸುಬ್ರಹ್ಮಣ್ಯ, ಅದರ ಒಂದಷ್ಟು ಜನ ಅದನ್ನು ತಪ್ಪು ತಿಳ್ಕೊಂಡಿದ್ದಾರೆ ಎನ್ನುವ ರೀತಿಯಲ್ಲಿ. ಜೊತೆಗೆ ಆರೋಪವನ್ನು ಮಾಡಿದಂಥ ಜನಾರ್ದನ್ ರೆಡ್ಡಿ ಸೇರಿದಂತೆ ಒಂದಷ್ಟು ಜನರ ವಿರುದ್ಧ ಕ್ರಿಮಿನಲ್ ಡಿಫಾಮೇಷನ್ ಕೇಸ್, ಮಾನನಷ್ಟ ಮೊಕದ್ದಮೆಯನ್ನು ಕೂಡ ಈಗಾಗಲೇ ಹೂಡಿದ್ದಾರೆ. ನೋಡೋಣ ಏನು ಬೆಳವಣಿಗೆ ಆಗುತ್ತೆ ಅಂತ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.